Hi friends, welcome back to Maitri's Cooking and Creations. ನಾನಿವತ್ತು ನಿಮಗೊಂದು ಈಸಿ ಆದಂತಹ ಸೈಡ್ ಡಿಶ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಮಾಡೋದಕ್ಕೂ ಕೂಡ ಕಡಿಮೆ ಸಮಯ ಸಾಕು, ಕಡಿಮೆ ಸಾಮಗ್ರಿಗಳು ಕೂಡ ಸಾಕು. ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ಏನಾದರೂ ನೋಡ್ತಾ ಇದ್ದೀರಿ ಅಂತಂದರೆ ಫ್ರೆಂಡ್ಸ್, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಶೇರ್ ಕೂಡ ಮಾಡಿ, ಲೈಕ್ ಮಾಡಿ. ನಾನಿವತ್ತು ಬಸಳೆ ಸೊಪ್ಪನ್ನು ಉಪಯೋಗಿಸ್ಬಿಟ್ಟು ಈ ಗ್ರೇವಿಯನ್ನು ಮಾಡ್ತಾ ಇದ್ದೀನಿ. ನಿಮಗೇನಾದರೂ ಬಸಳೆ ಸೊಪ್ಪು ಸಿಕ್ಕಿಲ್ಲ ಅಂತಂದರೆ ನೀವು ಪಾಲಕ್ ಸೊಪ್ಪು, ದಂಟಿನ ಸೊಪ್ಪು, ಮೆಂತ್ಯ ಸೊಪ್ಪು, ಯಾವುದೇ ಸೊಪ್ಪನ್ನು ಕೂಡ ಯೂಸ್ ಮಾಡಿಕೊಂಡು ಈ ಗ್ರೇವಿಯನ್ನು ಮಾಡ್ಬೋದು. ಇವತ್ತಿನ ಈ ಗ್ರೇವಿಯ ವಿಶೇಷತೆ ಏನಂತಂದರೆ, ನಾನು ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಏನನ್ನು ಯೂಸ್ ಮಾಡ್ದೇ ಮಾಡಿದ್ದೀನಿ. ನಾವು ಕೆಲವೊಂದು ಸಲ ಉಪವಾಸ ಟೈಮ್ನಲ್ಲೆಲ್ಲ ಈರುಳ್ಳಿ ಬೆಳ್ಳುಳ್ಳಿಯನ್ನು ಸೇವಿಸಲ್ಲ. ಆ ಟೈಮ್ನಲ್ಲೆಲ್ಲ ನಾವು ಈ ತರಹ ಗ್ರೇವಿಯನ್ನು ಸುಲಭವಾಗಿ ಮಾಡ್ಕೊಳ್ಬೋದು. ನಾನಿವತ್ತು ಈ ಗ್ರೇವಿಗೆ ಬೆಂಡೆಕಾಯಿ ಮತ್ತು ಕ್ಯಾಪ್ಸಿಕಮ್ ಎರಡನ್ನೇ ಹಾಕಿದ್ದೀನಿ. ಯಾಕೆಂದರೆ ನಾನು ಈ ಗ್ರೇವಿ ಕಲರು ಗ್ರೀನ್ ಇರಲಿ ಅಂತ ಎರಡೇ ತರಕಾರಿ ಹಾಕಿದ್ದೀನಿ. ನೀವು ಬೇಕಾದರೆ ನಿಮ್ಮ ಇಷ್ಟದ ಯಾವುದೇ ತರಕಾರಿಗಳನ್ನು ಕೂಡ ನೀವು ಆ್ಯಡ್ ಮಾಡ್ಕೊಳ್ಬೋದು. ಮಾಡೋದಕ್ಕೂ ಸುಲಭ ಅಂತ ನಾನು ಆಲ್ರೆಡಿ ಹೇಳಿದೆ. ನಾನಿವತ್ತು ಬಸಳೆ ಸೊಪ್ಪಿಂದ ಮಾಡಿರೋದ್ರಿಂದ ಬಸಳೆ ಸೊಪ್ಪಿನಲ್ಲಿ ತುಂಬ ಆರೋಗ್ಯಕರವಾದಂಥ ಅಂಶಗಳಿದೆ. ಬಸಳೆ ಸೊಪ್ಪು ತುಂಬಾ ತಂಪನ್ನು ಕೊಡುತ್ತೆ ನಮ್ಮ ದೇಹಕ್ಕೆ. ಈ ಬಸಳೆ ಸೊಪ್ಪನ್ನು ಸೇವಿಸೋದ್ರಿಂದ ಬಾಯಲ್ಲೆಲ್ಲ ಕೆಲವೊಬ್ಬರಿಗೆ ಹುಣ್ಣಾಗ್ತಾ ಇರುತ್ತೆ, ಗುಳ್ಳೆಗಳಾಗುತ್ತೆ, ಅದೆಲ್ಲ ಕಡಿಮೆ ಆಗುತ್ತೆ. ಈ ಬಸಳೆ ಸೊಪ್ಪನ್ನು ಈಸಿಯಾಗಿ ನಾವು ನಮ್ಮ ಟೆರೆಸಲ್ಲಿ ಬೆಳ್ಕೊಳ್ಬೋದು. ಒಂದು ಪಾಟ್ನಲ್ಲಿ ಬೆಳ್ಕೊಂಡ್ರೂ ಈಸಿಯಾಗಿ ಆಗುತ್ತೆ. ಬೇಕಾದಾಗೆಲ್ಲ ನಮಗೆ ಸೊಪ್ಪುಗಳು ಸಿಗ್ತಾ ಇರುತ್ತೆ. ವಿಟಮಿನ್ ಎ ಹೇರಳವಾಗಿ ಇರುತ್ತೆ ಇದರಲ್ಲಿ. ಇದು ನಮ್ಮ ಕಣ್ಣಿನ ಆರೋಗ್ಯಕ್ಕೆ ಒಳ್ಳೆಯದು. ಹಾಗೆ ಇದರಲ್ಲಿ ತುಂಬಾ ಜಾಸ್ತಿ ಆದಂತಹ ವಿಟಮಿನ್ಸ್ ಇರುತ್ತೆ, ಫೈಬರ್ ಇರುತ್ತೆ, ಕ್ಯಾಲ್ಸಿಯಂ ಕೂಡ ಇರುತ್ತೆ. ಇಷ್ಟೊಂದೆಲ್ಲ ಒಳ್ಳೆಯದಾದಂಥ ಅಂಶಗಳಿರುವಂಥ ಬಸಳೆ ಸೊಪ್ಪನ್ನು ನಾವು ವಾರಕ್ಕೊಮ್ಮೆ ಆದರೂ ನಮ್ಮ ಆರೋಗ್ಯದಲ್ಲಿ, ಆಹಾರದಲ್ಲಿ ಉಪಯೋಗಿಸಿದರೆ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ನಾನು ಹೇಳ್ತೀನಿ. ನಾನಿವಾಗ ಈ ಬಸಳೆ ಸೊಪ್ಪುಗಳನ್ನೆಲ್ಲ ಉಪ್ಪು ನೀರಲ್ಲಿ ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ. ಅಂದರೆ ಒಂದು 20 ಎಲೆಗಳನ್ನು ನಾನು ತೊಗೊಂಡಿದ್ದೀನಿ. ಅಂದರೆ ಹೆಚ್ಚಿದಾಗ ಒಂದು 2 ಕಪ್ನಷ್ಟು ಆಗುತ್ತೆ ಕ್ವಾಂಟಿಟಿ. ಅಷ್ಟು ಎಲೆಗಳನ್ನು ನಾನು ತೊಗೊಂಡಿದ್ದೀನಿ. ತೊಗೊಂಡು ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ. ನಾನು ಮಾಡಿರುವಂಥ ಕ್ವಾಂಟಿಟಿಯಲ್ಲಿ 4 ಜನರಿಗೆ ಆಗುತ್ತೆ ಗ್ರೇವಿ. ಇದನ್ನು ನಾನು ಚೆನ್ನಾಗಿ ಹೆಚ್ಕೊಂಡ ನಂತರ ಬಾಣಲೆಯಲ್ಲಿ 1 ಚಮಚ ಎಣ್ಣೆ ಹಾಕ್ಕೊಂಡು ಬಸಳೆ ಸೊಪ್ಪಿನ ಜೊತೆಗೆ 2 ಟೊಮೆಟೊವನ್ನು ಕೂಡ ನಾನು ಹೆಚ್ಚಾಕಿದ್ದೀನಿ. ಅದನ್ನೆಲ್ಲ ಫ್ರೈ ಮಾಡ್ಕೋತೀನಿ. ಒಂದು ಸಲ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿಕೊಂಡ್ರೆ ಸಾಕು. ನೀವು ಬೇಕಾದರೆ ಟೊಮೆಟೊ ಕಾಯಿ ಸಿಕ್ಕಿದರೆ ಅದನ್ನು ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಖಾರಕ್ಕೆ ಸೂಜಿ ಮೆಣಸು, ಗಾಂಧಾರಿ ಮೆಣಸನ್ನು ಹಾಕಿದ್ದೀನಿ. ಇನ್ ಕೇಸ್ ನೀವು ಹಸಿ ಮೆಣಸು ಹಾಕ್ತೀರಿ ಅಂತಂದರೆ ನೀವು ಆ ಸೊಪ್ಪಿನ ಜೊತೆಗೇ ಫ್ರೈ ಮಾಡ್ಕೊಳ್ಬೋದು. ನಂತರ ಅದೇ ಬಾಣಲೆಯಲ್ಲಿ ನಾನು ಕ್ಯಾಪ್ಸಿಕಮ್ ಒಂದು ಮತ್ತು ಬೆಂಡೆಕಾಯಿ 10 ಬೆಂಡೆಕಾಯಿಯನ್ನು ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ, ಕಟ್ ಮಾಡಿರುವಂಥದ್ದು. ಜೊತೆಗೆ ನಾನು ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪನ್ನು ಇವಾಗಲೇ ಹಾಕಿಬಿಟ್ಟಿದ್ದೀನಿ, ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ನಂತರ ನಾವು ಆಲ್ರೆಡಿ ಫ್ರೈ ಮಾಡಿರುವಂಥ ಸೊಪ್ಪಿನ ಮಿಶ್ರಣಕ್ಕೇ ಒಂದು 4 ಕಾಳುಮೆಣಸು, ಒಂದು ಸಣ್ಣ ಚೂರು ಚಕ್ಕೆ, ಹಾಗೆ ನಾನಿಲ್ಲಿ ಖಾರಕ್ಕೆ ಗಾಂಧಾರಿ ಮೆಣಸು ಹಾಕಿದ್ದೀನಿ, ಮತ್ತು ಒಂದು 10 ಗೋಡಂಬಿ, 1 ಚಮಚ ಜೀರಿಗೆ, ಮತ್ತು ನಾನಿಲ್ಲಿ ಹಸಿ ತೆಂಗಿನಕಾಯಿ ತುರಿ, ಮತ್ತು ಸ್ವಲ್ಪ ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪಿನ ದಂಟನ್ನು ಹಾಕಿದ್ದೀನಿ. ಸೊಪ್ಪಿನಕ್ಕಿಂತ ಜಾಸ್ತಿ ದಂಟನ್ನು ಹಾಕಿ ಚೆನ್ನಾಗಿ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ಅದು ನಾವು ತುಂಬ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಬೇಕು. ಇವಾಗ ನೋಡಿ, ಇದು ಕೂಡ ಫ್ರೈ ಆಗ್ತಾ ಇದೆ, ಬೆಂಡೆಕಾಯಿ ಮತ್ತು ಕ್ಯಾಪ್ಸಿಕಮ್ ಕೂಡ.
ಇದಕ್ಕೆ ಇವಾಗ ನಾನು ರುಬ್ಬಿರುವಂಥ ಮಿಶ್ರಣವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಇದು ಚೆನ್ನಾಗಿ ಒಂದ್ಸಲ ಒಂದ್ಸಲ ಚೆನ್ನಾಗಿ ಕುದಿ ಬಂದರೆ ಸಾಕು. ನಾನಿಲ್ಲಿ ಸಕ್ಕರೆ ಬೆಲ್ಲ ಏನೂ ಆ್ಯಡ್ ಮಾಡಿಲ್ಲ. ನಿಮಗೆ ಬೇಕು ಅಂತಾದರೆ ಒಂದು ಅರ್ಧ ಚಮಚದಷ್ಟು ಸಕ್ಕರೆಯನ್ನು ಆ್ಯಡ್ ಮಾಡ್ಕೊಳ್ಬೋದು. ಆಲ್ರೆಡಿ ನಾವು ಉಪ್ಪನ್ನು ಮೊದಲೇ ಹಾಕಿದ್ದೀವಿ. ನೋಡಿ, ನಮ್ಮ ಗ್ರೇವಿ ಎಷ್ಟು ಬೇಗ ರೆಡಿ ಆಯಿತು ಅಂತ. ನಿಮಗೂ ಕೂಡ ನನ್ನ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಬಾಯ್ ಬಾಯ್.